ವಿವಾಹ ಸನ್ಮಾನಂ ಯೋಜನೆಯಿಂದ, ಖಾಸಗಿ ಕಂಪನಿ ಕೊಡ್ತಿರುವಂತಹ ವಿವಾಹ ಸನ್ಮಾನಂ ಯೋಜನೆಯಿಂದ ಹೆಣ್ಣು ಮಕ್ಕಳಿಗೆ 50,000 ರೂಪಾಯಿ ಆರ್ಥಿಕ ನೆರವು ಸಿಗುತ್ತೆ. ಉಚಿತವಾಗಿ ಆರ್ಥಿಕ ನೆರವು ಸಿಗುತ್ತೆ 50,000 ರೂಪಾಯಿ. ಹಾಗಾದ್ರೆ ಈ ಒಂದು ಯೋಜನೆಯಿಂದ ಯಾರಿಗೆಲ್ಲ ಲಾಭ ಸಿಗುತ್ತೆ, ಯಾರೆಲ್ಲ ಎಲಿಜಿಬಲ್, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಇದೇ ರೀತಿಯಂತ ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಅಂದ್ರೆ ಅರ್ಹತೆ ಇರುವವರು, ಎಲಿಜಿಬಲ್ ಇರುವವರು ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಹಳ ಹತ್ರ ಇದೆ. ಯಾವಾಗ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹಾಗಾದ್ರೆ ಏನಿದು ವಿವಾಹ ಸನ್ಮಾನಂ ಯೋಜನೆ, ಯಾರಿಗೆಲ್ಲ ಸಿಗುತ್ತೆ 50,000 ರೂಪಾಯಿ ಉಚಿತವಾಗಿ ಪ್ರೋತ್ಸಾಹ ಅಂತ ನೋಡೋದಾದ್ರೆ, ಇಲ್ಲಿ ಮೊದಲನೇದಾಗಿ ಮುತ್ತೂಟ್ ಫೈನಾನ್ಸ್ ಕಂಪನಿ ಕಡೆಯಿಂದ ಇಲ್ಲಿ ಕೊಡ್ತಿರುವಂತಹ, ನಿಮ್ಗೆಲ್ಲ ಮುತ್ತೂಟ್ ಫೈನಾನ್ಸ್ ಕಂಪನಿ ಗೊತ್ತೇ ಇರುತ್ತೆ. ಮುತ್ತೂಟ್ ಫೈನಾನ್ಸ್ ಕಂಪನಿ ಕಡೆಯಿಂದ ಕೊಡ್ತಿರುವಂತದ್ದು ಸಿಎಸ್ಆರ್ ನಿಧಿ ಅಡಿಯಲ್ಲಿ ಈ ಒಂದು ಯೋಜನೆಯನ್ನ ತರ್ತಾ ಇರುವಂತದ್ದು. 50,000 ರೂಪಾಯಿ ಉಚಿತವಾಗಿ ಸಿಎಸ್ಆರ್ ನಿಧಿ ಅಡಿಯಲ್ಲಿ ಕೊಡ್ತಾ ಇರುವಂತದ್ದು. ವಿವಾಹ ಸನ್ಮಾನಂ ಯೋಜನೆಯಿಂದ 50,000 ರೂಪಾಯಿ ಹಣಕಾಸು ನೆರವು ಸಿಗುತ್ತೆ. ಯಾರಿಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈ ಯೋಜನೆಗೆ ಕಂಪನಿ 40 ಲಕ್ಷ ಮೀಸಲಿಟ್ಟಿದೆ. ಅಂದ್ರೆ ಈ ಒಂದು ಯೋಜನೆಗೆ 50,000 ರೂಪಾಯಿ ಉಚಿತವಾಗಿ ಕೊಡಬೇಕು ಅಂತಾನೆ ಇಲ್ಲಿ ಕಂಪನಿ 40 ಲಕ್ಷ ಮೀಸಲಿಟ್ಟಿರುವಂತದ್ದು. ಹಾಗಾದ್ರೆ ಈ ಒಂದು 50,000 ರೂಪಾಯಿನ ಯಾರಿಗೆ ಕೊಡ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ನೀವು ನೋಡ್ತಿರ್ಬೋದು, ವಿಧವೆಯರ ಮಕ್ಕಳ ವಿವಾಹಕ್ಕೆ, ಅಂದ್ರೆ ಪತಿಯನ್ನು ಕಳೆದುಕೊಂಡಂತಹ ವಿಧವೆಯರು. ಸೊ ಯಾರಿಗೆ ಗಂಡ ಇರೋದಿಲ್ಲ ನೋಡಿ, ವಿಧವೆಯರ ಮಕ್ಕಳ ವಿವಾಹಕ್ಕೆ 50,000 ರೂಪಾಯಿ ಸಹಾಯಧನ ಸಿಗುವಂಥದ್ದು. ಇಲ್ಲಿ ಉಚಿತವಾಗಿ ಕೊಡ್ತೀನಿ, ಮತ್ತೆ ಇಲ್ಲಿ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಉಚಿತವಾಗಿ 50,000 ರೂಪಾಯಿ ಸಿಗುತ್ತೆ. ತಿಂಗಳಿಗೆ 10,000ಕ್ಕಿಂತ ಕಡಿಮೆ ಆದಾಯ ಇರುವವರಿಗೆ, ಅಂದ್ರೆ ಒಂದು ತಿಂಗಳಿಗೆ 10,000 ರೂಪಾಯಿಗಿಂತ ಕಡಿಮೆ ಸಂಬಳ ಇರುವಂತ ಆದಾಯ ಇರುವಂತವರಿಗೆ, ವಿಧವೆಯರಿಗೆ 50,000 ರೂಪಾಯಿ ಸಹಾಯಧನ ಕೊಡಲಾಗುತ್ತದೆ. ಅಂದ್ರೆ ಅವರ ಮಕ್ಕಳ ಮದುವೆಗಾಗಿ. ಸೊ ಓಕೆನಾ, ಇದು ಪರ್ಸನಲ್ ಯೂಸೇಜ್ ಅಲ್ಲ, ಮಕ್ಕಳ ಮದುವೆಗಾಗಿ 50,000 ರೂಪಾಯಿ ಕೊಡುವಂಥದ್ದು. ಸೊ ಇನ್ನು ಆಯ್ಕೆ ಹೇಗೆ ಮಾಡ್ತಾರೆ ಅಂತ ನೋಡಿದ್ರೆ, ಫೈನಾನ್ಸ್ ಕೇಂದ್ರಗಳಿರುವ, ಅಂದ್ರೆ ಮುತ್ತೂಟ್ ಫೈನಾನ್ಸ್ ಎಲ್ಲೆಲ್ಲಿ ಕೇಂದ್ರಗಳಿರುತ್ತೆ ನೋಡಿ, 8 ಸ್ಥಳಗಳಿಂದ ಗರಿಷ್ಠ 10 ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಇದು ಆಯ್ಕೆ ಅವ್ರದ್ದೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರುತ್ತೆ. ಸೊ ಅದನ್ನ ನೋಡ್ಕೊಂಡು ಇಲ್ಲಿ ಆಯ್ಕೆ ಮಾಡ್ತಾರೆ. ಇಲ್ಲಿ ಹೇಗೆ ಆಯ್ಕೆ ಮಾಡ್ತಾರೆ ಇದೆಲ್ಲ ಹೆಚ್ಚಿನ ಡೀಟೇಲ್ಸ್ ಕೊಟ್ಟಿಲ್ಲ ಅವರು. ಇದು ಆಯ್ಕೆ ಮಾಡುವಂಥದ್ದು ಅದು ಅವರಿಗೆ ಬಿಟ್ಟಿದ್ದು, ಫೈನಾನ್ಸ್ ಕಂಪನಿಗೆ ಬಿಟ್ಟಿದ್ದು, ಮುತ್ತೂಟ್ ಫೈನಾನ್ಸ್ ಕಂಪನಿಗೆ ಬಿಟ್ಟಿರುವಂಥದ್ದು. ಸೊ ಫೈನಾನ್ಸ್ ಕೇಂದ್ರಗಳಿರುವ 8 ಸ್ಥಳಗಳಿಂದ ಗರಿಷ್ಠ 10 ಫಲಾನುಭವಿಗಳಿಗೆ ಆಯ್ಕೆ ಮಾಡಲಾಗುತ್ತದೆ. ಅಂದ್ರೆ ಆ ಒಂದು ಕೇಂದ್ರಗಳಲ್ಲಿ ಸುತ್ತಮುತ್ತ ಇರುವಂತಹ 10 ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವಾಗ ಮದುವೆ ಕೊಡುಗೆ ಅಂದ್ರೆ ಮ್ಯಾರೇಜ್ ಗಿಫ್ಟ್, ಅಂದ್ರೆ ಏನು 50,000 ರೂಪಾಯಿ ಕೊಡ್ತಾರಲ್ಲ ಮ್ಯಾರೇಜ್ ಗಿಫ್ಟ್ ಅಂತ ಇಲ್ಲಿ ಅರ್ಜಿ ಮೇಲೆ ಸ್ಪಷ್ಟವಾಗಿ ಬರೀಬೇಕಂತೆ. ಬರ್ದಾದ್ಮೇಲೆ ಒಂದು ನಿಮ್ಗೆ ಅರ್ಜಿ ಸಲ್ಲಿಕೆ ಆಗುವಂಥದ್ದು. ಅರ್ಜಿ ಸಲ್ಲಿಸುವಾಗ ಮದುವೆ ಕೊಡುಗೆ ಅರ್ಜಿ ಎಂದು ಅರ್ಜಿಯ ಮೇಲೆ ಸ್ಪಷ್ಟವಾಗಿ ಬರೆಯಬೇಕು ಅಂತ ಒಂದು ಕಂಡೀಷನ್ಸ್ ಅನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಆಯ್ಕೆ ನಡೆಯುತ್ತೆ.
ಇದು ಆಯ್ಕೆ ಮಾಡುವಂಥದ್ದು ಅವರ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ, ಅರ್ಹತಾ ಮಾನದಂಡಗಳ ಮೇಲೆ ನಿಂತಿರುತ್ತೆ. ಇನ್ನು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ನೋಡೋದಾದ್ರೆ, ಕೊನೆಯ ದಿನಾಂಕ ನೋಡೋದಾದ್ರೆ 25 ಡಿಸೆಂಬರ್ 2023ನೇ ತಾರೀಕು. ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಸಮಯ ಬಹಳ ಕಡಿಮೆ ಇದೆ. ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿ. ಸೊ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಹೆಚ್ಚಿನ ಇನ್ಫಾರ್ಮೇಶನ್ ತಿಳ್ಕೊಂಡು ನೀವು ಆ ಒಂದು ಕೇಂದ್ರಕ್ಕೆ ಭೇಟಿ ನೀಡಿ. ನೀವು ಡೈರೆಕ್ಟ್ ಆಗಿ ಕೇಂದ್ರಕ್ಕೆ ಹೋಗ್ಬಿಡಿ. ಫಸ್ಟ್ ಎಲಿಜಿಬಿಲಿಟಿ ಏನೇನು ಅಂತ ತಿಳ್ಕೊಳ್ಳಿ. ಸೊ ಅದನ್ನ ತಿಳ್ಕೊಂಡು ನೀವು ಹೋಗ್ಬೇಕಾಗುತ್ತೆ. ಹೆಚ್ಚಿನ ಇನ್ಫಾರ್ಮೇಶನ್ ತಿಳ್ಕೊಂಡೆ ನೀವು ಹೋಗ್ಬೇಕಾಗುತ್ತೆ. ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ, 25 ಡಿಸೆಂಬರ್ ಸಂಜೆ 25ನೇ ತಾರೀಕು ಸಂಜೆ 5:30ವರೆಗೂ ಟೈಮ್ ಇರುತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ಸೊ ಓಕೆನಾ, ಅರ್ಜಿ ಸಲ್ಲಿಸೋರು ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ, ಮೊಬೈಲ್ ನಂಬರು ಮತ್ತೆ ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿರ್ತೀನಿ. ಇಮೇಲ್ ಅಡ್ರೆಸ್ಗೆ ನೀವು ಮೇಲ್ ಮಾಡ್ಬೋದು, ಅಥವಾ ಮೊಬೈಲ್ ನಂಬರ್ ಇದೆ, ಮೊಬೈಲ್ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು, ಫೋನ್ ಮಾಡ್ಬೋದು. ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಒಂದು ಮುತ್ತೂಟ್ ಫೈನಾನ್ಸ್ ಕೇಂದ್ರ ಇತ್ತು ಅಂತಂದ್ರೆ, ಮುತ್ತೂಟ್ ಫೈನಾನ್ಸ್ ಇತ್ತು ಅಂತಂದ್ರೆ ಅಲ್ಲಿ ಡೈರೆಕ್ಟ್ ಆಗಿ ಹೋಗಿ ನೀವು ಹತ್ತಿರದಲ್ಲಿ ಇರುವಂತದ್ದು, ದೂರದ ಕೆಲವು ಹೋಗ್ಬಿಡಿ. ದೂರ ದೂರ ಇದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ. ನೀವು ಇರುವಂತಹ ಸ್ಥಳದಿಂದ ಏನಾದ್ರು ಹತ್ರ ಇತ್ತು ಅಂತಂದ್ರೆ ಆ ಒಂದು ಮುತ್ತೂಟ್ ಫೈನಾನ್ಸ್ ನೀವು ಡೈರೆಕ್ಟ್ ಆಗಿ ಹೋಗಿ ವಿಚಾರಿಸಬಹುದು. ಸೊ ನಾನು ಕೂಡ ಮೇಲ್ ಮಾಡಿದ್ದೀನಿ. ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಸಿಕ್ತು ಅಂತಂದ್ರೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇನ್ನೊಂದು ವಿಡಿಯೋ ಬೇಕು ಅಂತಂದ್ರೆ ನೀವು ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಇದೇ ತರ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.